ಏ ಮರಯೋ, ಹೆಂಗ್ ಗೊತ್ತಾ ಬಾಯಿ ಓಪನ್ ಆಗೋದ ಇಲ್ಲಿ ಎಲ್ಲ ಬಂದ್ಬಿಟ್ಟಿದ್ದಾರೆ ತಾನೆ ನಿಮ್ ಕಡೆಯವರು.
ಈ ಜಾಗದಲ್ಲಿ ಒಂದು ಗುಹೆ ಇದೆ. ಆ ಗುಹೆಯ ಪಕ್ಕದಲ್ಲೇ ಒಂದು ತೀರ್ಥ ಕೊಳವಿದೆ. ಆ ಕೊಳದಲ್ಲಿರುವಂತಹ ತೀರ್ಥವನ್ನ ಒಮ್ಮೆ ತೆಗೆದುಕೊಂಡು ಅದೇ ಎಂಜಲಕಾಯನ್ನ ಮತ್ತೆ ಇಟ್ರೆ ಅಲ್ಲಿ ಒಂದು ಅನಾಹುತವಾಗುತ್ತೆ. ಸೊ ನಿಮ್ಗೆ ಅಲ್ಲಿನ ಜೇನುನೊಣಗಳು ನಿಮ್ಮನ್ನ ಮುತ್ತಿಗೆ ಹಾಕುತ್ತೆ. ಆದ್ರೆ ಈ ಸಲ ಏನಾಗಿದೆ ಅಂದ್ರೆ, ಇಲ್ಲಿ ಒಂದಷ್ಟು ಜನ ಹುಡುಗರು ಮೇಲೆ ಹೋಗಿದ್ದಾರೆ. ಈ ಜಾಗಕ್ಕೆ ಹೋಗಿ ಆ ತೀರ್ಥವನ್ನ ತೆಗೆದುಕೊಂಡು ಮತ್ತೆ ಅಲ್ಲಿ ಏನೋ ಒಂದು ಅವಘಡವನ್ನ ಮಾಡಿದ್ದಾರೆ, ಏನೋ ಒಂದು ತಪ್ಪನ್ನ ಮಾಡಿದ್ದಾರೆ. ತಕ್ಷಣಕ್ಕೆ ಅಲ್ಲಿ ಕಲ್ಲು ತೂರಾಟ ಆಗಿದೆ. ಸೊ ಯಾರು ಹೊಡಿತಾ ಇದ್ದಾರೆ ಏನು ಅಂತ ಗೊತ್ತಿಲ್ಲ. ತುಂಬಾ ಸಣ್ಣ ಸಣ್ಣ ಬಂಡೆಗಳೇ ಬಂದು ಬೀಳ್ತಾ ಇದೆ ಅಂತೆ. ಅಲ್ಲಿಂದ ಕೆಳಗೆ ಇಳಿಯಲು ಹೋದ್ರೆ ಆ ಬಂಡೆಗಳೇ ಜಾರಿಸುತ್ತಿದೆಯಂತೆ. ಸೊ ಕಲ್ಲುಗಳು ಬೀಳುತ್ತಿದೆಯಂತೆ ಮತ್ತೆ ಮತ್ತೆ. ಸೊ ಹಾಗಾಗಿ ಒಬ್ಬ ಹುಡುಗ ಅಲ್ಲಿಂದ ಕೆಳಗೆ ಬಿದ್ದು ಈಗ ತಲೆ ಒಡೆದೋಗಿದೆ. ಆತನನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆಯಂತೆ. ಈ ಜಾಗದಲ್ಲಿ ಯಾರಾದರೂ ತಪ್ಪು ಮಾಡಿದ್ರೆ ದೇವರೇ ನೇರವಾಗಿ ಶಿಕ್ಷೆ ಕೊಡ್ತಾರಂತೆ. ಇಲ್ಲಿನ ಋಷಿ ಮುನಿಗಳೇ ಶಿಕ್ಷೆ ಕೊಡ್ತಾರಂತೆ. ಈ ಒಂದು ಪವಾಡ ಈಗ ಇಲ್ಲಾಗಿದೆ. ಸೊ ಎಲ್ಲರಿಗೂ ಅಚ್ಚರಿ ಮೂಡಿಸಿದೆ. ಯಾಕಂದ್ರೆ ಇದನ್ನ ಕೇಳ್ತಾ ಇದ್ರು ಏನಾದ್ರೂ ತಪ್ಪು ಮಾಡಿದ್ರೆ ಆಗುತ್ತೆ ಅಂತ ಯಾರು ತಪ್ಪು ಮಾಡ್ತಿರ್ಲಿಲ್ಲ. ಬಟ್ ಈಗ ಆ ತಪ್ಪಾಗಿ ಶಿಕ್ಷೆ ಆಗ್ಬಿಟ್ಟಿದೆ.